ಎಲ್ಲರಿಗೂ ಹಲೋ, ನಮಸ್ತೆ. ಇಂದು ನಾನು ನಿಮಗೆ ಅತ್ಯಂತ ಕಡಿಮೆ ಬಜೆಟ್ ಹೊಂದಿರುವ ಸ್ವತಂತ್ರ ಮನೆಯನ್ನು ತಂದಿದ್ದೇನೆ. ಈ ಮನೆಯನ್ನು ಒಟ್ಟು ಒಂದು ಸಾವಿರದ ಮುನ್ನೂರ ಐವತ್ತು ಚದರ ಅಡಿಗಳಲ್ಲಿ ನಿರ್ಮಿಸಲಾಗಿದೆ. ಮನೆ ಪೂರ್ವಾಭಿಮುಖವಾಗಿದೆ. ಈ ಮನೆಯಲ್ಲಿ ಪ್ರತ್ಯೇಕ ಬೋರ್ ಮತ್ತು ನೀರಿನ ಟ್ಯಾಂಕ್ ಮತ್ತು ಎರಡು ಬಿಎಚ್ಕೆ ಇದೆ. ನಿಮ್ಮ ಮನೆಯಲ್ಲಿ ಒಂದು ದೊಡ್ಡ ಸಭಾಂಗಣವೂ ಇದೆ. ಅರೆ ತೆರೆದ ಅಡುಗೆಮನೆಯೂ ಇದೆ. ಮನೆಯನ್ನು ನೂರು ಶೇಕಡಾ ವಾಸ್ತು ಮತ್ತು ಸ್ಪಷ್ಟ ಶೀರ್ಷಿಕೆಯಂತೆ ನಿರ್ಮಿಸಲಾಗಿದೆ. ಮಾಲೀಕರಿಗೆ ತುರ್ತಾಗಿ ಹಣದ ಅಗತ್ಯವಿದೆ ಮತ್ತು ಮನೆಯನ್ನು ಅತ್ಯಂತ ಕಡಿಮೆ ದರದಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಈ ಮನೆ ಮುಖ್ಯ ರಸ್ತೆಗೆ ಬಹಳ ಹತ್ತಿರದಲ್ಲಿದೆ. ಮನೆಯ ಸುತ್ತಲೂ ಎಲ್ಲಾ ಸೂಪರ್ ಮಾರ್ಕೆಟ್, ಎಟಿಎಂಗಳು, ಕಾಲೇಜುಗಳಿವೆ. ಅನೇಕ ಜನರು ವಿಡಿಯೋಗಳನ್ನು ನೋಡುತ್ತಿದ್ದಾರೆ, ಆದರೆ ದಯವಿಟ್ಟು ಈ ರೀತಿ ಇಷ್ಟಪಡುವುದಿಲ್ಲ. ಅದೇ ರೀತಿ ಕಡಿಮೆ ಬಜೆಟ್ ಮನೆಗಳಿಗಾಗಿ ನಮ್ಮ ಚಾನೆಲ್ಗೆ ಚಂದಾದಾರರಾಗಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.